ನಮಸ್ತೆ, Holigekaliಗೆ ಸ್ವಾಗತ. ಇಲ್ಲಿ Holigekali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿದ್ರೆ ನಿಮಗೆ. ನಮಸ್ತೆ, ಇವತ್ತು ನಾನು ನಿಮಗೆ round collar neck drafting, cutting ಮತ್ತು ಸ್ಟಿಚಿಂಗ್ ತಿಳಿಸ್ಕೊಡ್ತಿದ್ದೀನಿ. ನಾನೀಗ ಬಟ್ಟೆನ ಈ ರೀತಿ 4 ಎಳೆಯಾಗಿ ಮಡ್ಚ್ಕೊಂಡಿದ್ದೀನಿ. 1, 2, 3, 4 ಈ ರೀತಿ ಪಿನ್ಸ್ ಹಾಕಿ ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ. ಬಟ್ಟೆಯ ಪೂರ್ತಿ ಉದ್ದ 48 ಇಂಚ್ ಇದೆ. ನನಗೆ 46 ಇಂಚು ಉದ್ದಿನ ಟಾಪ್ ಬೇಕು ಕುರ್ತಾ. 2 ಇಂಚು ಹೊಲಿಗೆಗೆ ಅಂತ ತಗೊಂಡಿದ್ದೀನಿ. ಪೂರ್ತಿ ಉದ್ದ 48 ಇಂಚಿದೆ. ಈಗ ಮೊದಲಿಗೆ ಭುಜ ನಾನು ಸಾಧಾರಣವಾಗಿ 6.5 ಇಂಚ್ ತಗೋತೀನಿ. ಒಟ್ಟು ಭುಜದ ಅಳತೆ 6.5 ಇಂಚು, 3 ಇಂಚ್ ಕುತ್ತಿಗೆಗೆ, ಇನ್ನು ಉಳಿದ 3.5 ಇಂಚು ಭುಜ ಅಂತ ತಗೋತೀನಿ. ಇವತ್ತು ಈ ಕಾಲರ್ ನೆಕ್ ಹೊಲಿಯೋದಕ್ಕೋಸ್ಕರ ನಾವು ಭುಜ ಏನ್ ಮಾಮೂಲಿಯಾಗಿ ಏನ್ ತಗೋತೀವೋ ಅದಕ್ಕಿಂತ 1 ಇಂಚು ಹೆಚ್ಚಿಗೆ ತಗೋಬೇಕು. ಈಗ ನನ್ನ ಒಟ್ಟು ಭುಜ 7.5 ಇಂಚು, 6.5 ಇಂಚು ಸಾಧಾರಣವಾಗಿ ತಗೋತೀನಿ. ಈ ರೀತಿ ಕಾಲರ್ ನೆಕ್ ಹೊಲಿಯೋದಕ್ಕೆ 1 ಇಂಚು ಹೆಚ್ಚಿಗೆ ತಗೋಬೇಕು, ಹಾಗಾಗಿ 7.5 ಇಂಚು ತಗೊಂಡಿದ್ದೀನಿ. ಕುತ್ತಿಗೆ ಭಾಗ ನಾನು 3 ಇಂಚ್ ಇಟ್ಕೋತಾ ಇದ್ದೀನಿ. ಕುತ್ತಿಗೆ ಭಾಗ 3 ಇಂಚು, ಭುಜದ ಭಾಗ 4.5 ಇಂಚು. ಈ ಕಾಲರ್ ನೆಕ್ಗೂ ಸಾಧಾರಣವಾಗಿ ನೀವು ಇಟ್ಕೊಳ್ಳೋಂಥ ನೆಕ್ಗೂ ವ್ಯತ್ಯಾಸ ಏನು ಅಂದರೆ, ಈ ಕಾಲರ್ ನೆಕ್ ಹೊಲಿದಾಗ ನಾವು ಭುಜದ ಭಾಗ ಹೆಚ್ಚಿಗೆ ಇಟ್ಕೋಬೇಕು, ಮತ್ತೆ ಶೋಲ್ಡರ್ ಸ್ಲೋಪ್ ಸಹ ಜಾಸ್ತಿ ಇಟ್ಕೋಬೇಕು. ಈಗ ಭುಜದ ಭಾಗ ಯಾಕೆ ಹೆಚ್ಚಿಗೆ ತಗೊಬೇಕು ಅಂದರೆ, ಸಾಧಾರಣವಾಗಿ ನೆಕ್ ಇಟ್ಟರೆ, ಕುತ್ತಿಗೆ ಭಾಗ ಇಟ್ಟರೆ ನಾವು ಈ ರೀತಿ ಡೀಪ್ ಇಟ್ಕೋತೀವಿ, 3 ಇಂಚ್ ಇರುತ್ತೆ, ಜೊತೆಗೆ ಭುಜದ ಭಾಗ ಇಷ್ಟೇ ಇರುತ್ತೆ, ಏನು ಹೆಚ್ಚು ಕಮ್ಮಿ ಆಗೋದಿಲ್ಲ. ಆದರೆ ಕಾಲರ್ ನೆಕ್ ಹೊಲಿದಾಗ ಈ ಭುಜ ಏನಿರುತ್ತೆ, ಇಲ್ಲಿ ನಾವು ಕಾಲರ್ ಕೊಡೋದ್ರಿಂದ ನಿಮಗೆ ಕುತ್ತಿಗೆ ಕತ್ತಿಗೆ ಹತ್ತಿರವಾಗಿ ಬರುತ್ತೆ. ಈಗ ಹತ್ತಿರಕ್ಕೆ ಹೀಗೆ ಬರುತ್ತೆ, ಆಗ ಏನಾಗುತ್ತೆ, ಭುಜ ಸಹ ಮೇಲೆ ಎಳೆಯುತ್ತೆ, ಒಂದು ಸ್ವಲ್ಪ ಹೀಗೆ ಮೇಲ್ ಬರುತ್ತೆ. ಹಾಗಾಗಿ ನಾವು ಭುಜದ ಭಾಗ ಸಹ ಹೆಚ್ಚಿಗೆ ಇಟ್ಕೋಬೇಕು ಕಾಲರ್ ನೆಕ್ ಹೊಲಿಬೇಕಾದ್ರೆ. ಸೊ ಈಗ ಈ ವಿಷಯ ಕ್ಲಿಯರ್ ಆಗಿದೆ ಅನ್ಕೋತೀನಿ. ಈಗ ನಾನು ಕುತ್ತಿಗೆ 3 ಇಂಚ್ ಇಟ್ಕೊಂಡಿದ್ದೀನಿ, 3 ಇಂಚು, ಮತ್ತೆ ಸಾಧಾರಣವಾಗಿ 3.5 ಇಂಚು, ಆದರೆ ಇವತ್ತು 4.5 ಇಂಚು ಭುಜದ ಭಾಗ ಇಟ್ಕೊಂಡಿದ್ದೀನಿ. ಇದು ನಮ್ಮ ಗೆರೆ.
ಜೊತೆಗೆ ಈಗ ಶೋಲ್ಡರ್ ಸ್ಲೋಪ್ ನಾವು ಸಾಧಾರಣವಾಗಿ ಅರ್ಧ ಇಂಚ್ ಕೊಡ್ತೀವಿ, ಆದರೆ ಕಾಲರ್ ನೆಕ್ ಹೊಲ್ಕೋಬೇಕಾದ್ರೆ ಶೋಲ್ಡರ್ ಸ್ಲೋಪನ್ನು 1 ಇಂಚಿಗೆ ಇಡಬೇಕು. ಶೋಲ್ಡರ್ ಸ್ಲೋಪ್ 1 ಇಂಚಿಗೆ ಇಡಬೇಕು. ನಾನೀಗ ಮೇಲ್ಗಡೆ 1 ಸೆಂಟಿಮೀಟರ್ ಅಷ್ಟೇ, 1 ಸೆಂಟಿಮೀಟರ್ ಮಾರ್ಜಿನ್ ಇಟ್ಕೊಂಡಿದ್ದೀನಿ. ಇಲ್ಲಿಂದ ಕೆಳಗೆ 1 ಇಂಚ್ಗೆ ಗುರ್ತು ಹಾಕ್ಕೊಂಡಿದ್ದೀನಿ. ಶೋಲ್ಡರ್ ಸ್ಲೋಪ್ ನಮಗೆ 1 ಇಂಚು. ಈಗ ಈ ಗೆರೆನ ಸೇರ್ಸೋಣ. ಈಗ ನಮ್ಮ ಶೋಲ್ಡರ್ ಸ್ಲೋಪ್ ಇದು, ಕುತ್ತಿಗೆ ಭಾಗ ಇದು. ಈಗ ಇಲ್ಲಿಂದ ಆರ್ಮ್ಹೋಲ್ 6.5 ಇಂಚು. ಇದು ನಮ್ಮ ಈ ಗೆರೆಯಿಂದ ಶೋಲ್ಡರ್ ಸ್ಲೋಪ್ ಲೈನಿಂದ 6.5 ಇಂಚು ಆರ್ಮ್ಹೋಲ್ ಲೈನ್ ಡ್ರಾ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಈ ಫ್ರೆಂಚ್ ಕರ್ವ್ ಯೂಸ್ ಮಾಡಿ ಕರ್ವ್ ಅನ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಲೈನ್ ನಮ್ಮ ಚೆಸ್ಟ್ ಲೈನ್ ಆಗುತ್ತೆ. ಈಗ ಕುತ್ತಿಗೆ ಭಾಗ ನೋಡೋಣ. ಮೊದಲಿಗೆ ಹಿಂಭಾಗದಲ್ಲಿ ನಾವು ಒಂದೇ ಒಂದು ಇಂಚ್ ಆಳ ಕೊಡ್ತೀವಿ. ಇದು ಕಾಲರ್ ನೆಕ್ ಆಗಿರೋದ್ರಿಂದ 1 ಇಂಚು ಆಳ ಮಾತ್ರ ಕೊಡಬೇಕು. ಡೆಪ್ತ್ ಹಿಂಭಾಗದ್ದು 1 ಇಂಚ್ ಮಾತ್ರ. ಈ ರೀತಿ ಕರ್ವ್. ಈಗ ಮೊದಲಿಗೆ ಇದು ನಮ್ಮ ಹಿಂಭಾಗ ಆಯಿತು. ಇದರಲ್ಲೇ ನಾನು ಮುಂಭಾಗ ಡ್ರಾಫ್ಟಿಂಗ್ ತೋರಿಸ್ತೀನಿ. ಕಟ್ ಮಾಡ್ಕೋಬೇಕಾದ್ರೆ ಬಿಡಿ ಬಿಡಿಯಾಗಿ ಕಟ್ ಮಾಡ್ಕೋತೀನಿ. ಮುಂಭಾಗ ಅಗಲ, ಕುತ್ತಿಗೆಯ ಅಗಲ 3 ಇಂಚು, ಕುತ್ತಿಗೆಯ ಆಳ ಡೆಪ್ತ್ ಬಂದು 7 ಇಂಚು.
ಈ ರೀತಿ ಒಂದು ಬಾಕ್ಸ್ ಹಾಕೊಂಡಿದ್ದೀನಿ. ಈಗ ಈ ರೀತಿ Round ಕಾಲರ್ ನೆಕ್ಗೆ ಮುಂಭಾಗದ ಆಳ ಬಂದು 4 ಇಂಚ್ ಇಡಬೇಕು. ಇಲ್ಲಿಂದ ಕೆಳಗೆ 3 ಇಂಚ್ಗೆ ಡಿಸೈನ್ ಇನ್ನೊಂದು ಬರುತ್ತೆ. ಈಗ ಇಲ್ಲಿಗೆ ಈ ಕರ್ವಿಂದ ಈ ರೀತಿ ರೌಂಡಾಗಿ ಡ್ರಾ ಮಾಡ್ಕೊಳ್ಳೋಣ. ಇಲ್ಲಿಂದ ಶೇಪ್ ನೀವು ವಿ ಆದರೂ ಇಟ್ಕೋಬೋದು ಅಥವಾ ಈ ರೀತಿ ನಿಮ್ಮ ಇಷ್ಟ, ಅದು ಯಾವ್ದು ಬೇಕಾದರೂ ಇಟ್ಕೋಬಹುದು. ನಾನು ಇದಕ್ಕೆ ಮತ್ತೊಂದು ಯು ಶೇಪ್ ಕೊಡ್ತಿದ್ದೀನಿ ಈ ರೀತಿ. ಈಗ ಇದು ಬಂದು ನನ್ನ ಹಿಂಭಾಗದ ನೆಕ್ಕು, ಇದು ಬಂದು ನನ್ನ ಮುಂಭಾಗದ ನೆಕ್ ಆಗುತ್ತೆ. ಜೊತೆಗೆ ಆಮ್ಹೋಲ್ 6.5 ಇದೆ. 6.5ಯಲ್ಲಿ ಅರ್ಧ ಭಾಗ 3.25 ಆಗುತ್ತೆ. ಇಲ್ಲಿಂದ ಅರ್ಧ ಇಂಚು ಒಳಗಡೆಗೆ ಇದು ನನ್ನ ಮುಂಭಾಗದ ಕರ್ವ್ ಆಗುತ್ತೆ. ಈಗ ಇದು ನನ್ನ ಕುತ್ತಿಗೆ ಭಾಗ ಆಗಿದೆ. ಮಿಕ್ಕಿದ್ದೆಲ್ಲ ನಾನು ಡ್ರಾಫ್ಟ್ ಮಾಡಿಕೊಂಡು ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಈಗ ನನ್ನ ಅಳತೆಗೆ ಏನೇನು ಬೇಕೋ ಹಾಗೆ ಪೂರ್ತಿ ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೋತೀನಿ. ಈಗ ನಾನು ಹಿಂಭಾಗ ಪೂರ್ತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕುತ್ತಿಗೆ ಇದು ಸೈಡ್. ಈಗ ಮುಂಭಾಗದ ಕುತ್ತಿಗೆಯನ್ನು ಕಟ್ ಮಾಡ್ಕೋತೀನಿ ನಾನು. ಕುತ್ತಿಗೆ ಕಟ್ ಮಾಡ್ಕೊಂಡಾಗಿದೆ. ಇದೇ ರೀತಿ ಶೋಲ್ಡರ್ ಸ್ಲೋಪ್ ಸಹ ಟ್ರಿಮ್ ಮಾಡ್ಕೋಬೇಕು.
साल के सबसे अच्छे नागरिक को एक महीने के लिए हमारा प्रधानमंत्री बनाएंगे। और इस साल के सर्वश्रेष्ठ नागरिक का नाम है भीम।